Hi, welcome back to our YouTube channel. So ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ಸೊ ತುಂಬ ಜನ ಕೇಳಿದ್ರಿ ಮೇಕಪ್ ಹೇಗೆ ಮಾಡ್ಕೊಳ್ತೀರಾ ನೀವು ಹೇಳಿ ಅಂತ. ಸೊ ರೈಟ್ ನಾವು ನಾನು ನನ್ನ ಫೇಸ್ಗೆ ಏನೂ ಅಪ್ಲೈ ಮಾಡಿಲ್ಲ, ಜಸ್ಟ್ ಫೇಸ್ ವಾಶ್ ಮಾಡಿ ಹಾಗೆ ಬಂದಿದ್ದೀನಿ. ಇವಾಗ ಸ್ಟಾರ್ಟಿಂಗಿಂದ ನಾನು ಏನೇನು ಹಚ್ತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಫಸ್ಟ್ ನಾನು ಮಾಯ್ಶ್ಚರೈಸರ್ ಹಾಕ್ ಹಾಕ್ತೀನಿ. ಇದು ಕ್ವೆಂಚಿಂದ ಮಾಯ್ಶ್ಚರೈಸರ್ ಜೊತೆಗೆ ಇದು forty plus S P F ಇದೆ. ಸೊ ಇದು ಒಂದೇ ಒಂದು ಮಾಯ್ಶ್ಚರೈಸರ್ ಹಚ್ತೀನಿ ನಾನಿವಾಗ. ಇಷ್ಟು ತೊಗೊಂಡಿದ್ದೀನಿ. ಮೇಕ್ ಶೋರ್ ನೀವು ಕತ್ತಿಗೂ ಕೂಡ ಹಾಕಬೇಕು, which is important. ಇದು ಸ್ವಲ್ಪ ವೈಟ್ ವೈಟ್ ಅಂತ ಅನ್ಸುತ್ತೆ. ಸೊ ಡ್ರೈ ಸ್ಕಿನ್ಗೆ I won't suggest this. In case ನಿಮ್ಮ ಸ್ಕಿನ್ ಏನಾದರೂ ಆಯ್ಲಿ ಆಗಿದ್ರೆ I think okay. And ಇದು ನಿಮಗೆ ಜಾಸ್ತಿ ಹೈಡ್ರೇಟೆಡ್ ಆಗಿ ಇಡಲ್ಲ ಸ್ಕಿನ್ನು, ತುಂಬ ಡ್ರೈ ಅನ್ನೋ ಫೀಲ್ ಕೊಡುತ್ತೆ. So yeah, next lip balm ಶುಗರಿಂದ ತುಂಬ ಚೆನ್ನಾಗಿದೆ. ಲಿಪ್ ಬಾಮ್ ಹಚ್ಚಿ ಆದಮೇಲೆ next primer. Primer this is from Insight. Next primer ಹಚ್ಚಿ ಆದಮೇಲೆ ನಾನು ನೆಕ್ಸ್ಟ್ ಲ್ಯಾಕ್ಮಿಯಿಂದ ಫೌಂಡೇಶನ್ ಹಚ್ತಾ ಇದ್ದೀನಿ. ನಾನು ಯೂಶ್ವಲಿ ಇದೇ ಹಚ್ಚೋದು. ಸೊ ನಾನು ಫೌಂಡೇಶನ್ ಒಂದೇ ಹಚ್ಚೋದು. ಸೊ ನಿಮ್ಮ ಸ್ಕಿನ್ ಏನಾದರೂ ಅನ್ಈವನ್ ಇದ್ದರೆ you can ಏನು ಕರೆಕ್ಟ್ ಅದೆಲ್ಲ ಹಚ್ಚಿ you can fix it, but ನಾನು ಹಚ್ಚಲ್ಲ. ಕಾಜಲ್ ಹಾಕೋಣ ಅಂದ್ಕೊಂಡಿದ್ದೆ, ಆದರೆ ಲೈನರ್ ಹಾಕ್ತಾಯಿದ್ದೀನಿ.
Liner ಹಾಕಿ ಆಯಿತು. ಲೈನರ್ ಇಲ್ಲಿ ಮುಂದೆ ನಿಂತ್ಕೊಂಡು ಆ್ಯಕ್ಚುಲಿ ಹಾಕೋಕ್ಕಾಗಲ್ಲ, ಸೊ ಮಿರರ್ ಮುಂದೆ ಹಾಕ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇವಾಗ ಮಸ್ಕಾರ, ಡ್ಯಾಮ್ಗಲ್ ಮಸ್ಕಾರ ಹಾಕ್ತಾಯಿದ್ದೀನಿ ನಾನು. Next lipstick. ಮುಂಚೆ ನಾನು ಈ ಲಿಪ್ ಪೆನ್ಸಿಲಲ್ಲಿ ಫಸ್ಟು ಲೈನ್ ಮಾಡ್ಕೋತೀನಿ. So yeah, that's it. So ಇವಾಗ ಹೇರ್ ಸ್ಟೈಲ್ ಸರಿ ಮಾಡಿಕೊಂಡು I be back. So ಇಷ್ಟೇ ಮೇಕಪ್ ಹೀಗೆ ಕಾಣುತ್ತೆ. ಬಾಯ್.
ಆ್ಯಂಡ್ ಇದು ನನ್ನ ಔಟ್ಫಿಟ್. ಸೊ ನಾನು ಇದು ಮಿಂತ್ರಾ ಅಂತ ಆರ್ಡರ್ ಮಾಡಿದ್ದು. I will also put the link in the description. ತುಂಬ ಚೆನ್ನಾಗಿದೆ, quite expensive but it's good, I liked it. So ಅದ್ರ ಜೊತೆಗೆ ನಾನು ಒಂದು ಪುಟ್ಟ ಬ್ಯಾಗ್ನ ಕ್ಯಾರಿ ಮಾಡಿದೆ, ಜಸ್ಟ್ ಫೋನ್ ಇಟ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ಅಲ್ಲಿಂದ ನಾವು ಹೊರಟ್ವಿ ಬೀಗರ ಊಟಕ್ಕೆ. ಸೊ ಮಿಡಲಲ್ಲಿ ಅಫ್ಕೋರ್ಸ್ ನಾನು ಸಾಂಗ್ ಪ್ಲೇ ಮಾಡ್ಕೊಂಡು ಸ್ವಲ್ಪ ನಮ್ಮದೇ ಆದಂಥ ಒಂದು ಸ್ಟೆಪ್ಸ್ ಹಾಕ್ಕೊಂಡು ಆ ವೈಬ್ ಕ್ರಿಯೇಟ್ ಮಾಡ್ಕೊಂಡು ಹೋಗಿ ಎಂಜಾಯ್ ಮಾಡಿದ್ವಿ. ಅಲ್ಲಿಂದ ಸ್ವಾಗುಳಂ ಬ್ಯಾಟಿಂಗ್ ಮಾಡಿ ಒಂದು ಸ್ವಲ್ಪ ಹೊತ್ತು ಫೋಟೋ ಶೂಟ್ ಮಾಡಿಕೊಂಡು ನಾವು ಮತ್ತೆ ಅಲ್ಲಿಂದ ಹೊರಟ್ವಿ.
ಹಾಯ್, ಸೊ ಇವಾಗ ನಾವು ಬೀಗ್ರೂಟಕ್ಕೆ ಅಂತ ರೆಡಿ ಆಗಿದ್ದು. ಬೀಗ್ರೂಟ ಮುಗಿಸಿ ನೆಕ್ಸ್ಟ್ ಇವಾಗ ಕ್ಯಾಸಿಯೋ ಶಾಪ್ ಹೋಗ್ತಾ ಇದ್ದೀವಿ, ಅಲ್ಲಿ ಸಿಗುವ.
ಹೆಂಡ್ತಿ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದ್ರೆ ಹೆಂಗೆ?
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ರೆಕಾರ್ಡ್ ಮಾಡ್ತಾ ಇದೆಯಾ? Oh my God, I didn't know that you are recording.
So ಅಲ್ಲಿಂದ ಹಾಗೆ ಹೊರಡಬೇಕಾದ್ರೆ ನಾವು ಇದೊಂದು ಕ್ಯೂಟ್ ಆಗಿರೋ ಪೋಸ್ಟರ್ನ ನೋಡಿದ್ವಿ ಬೇಬೀಸ್ದು. ಎಷ್ಟು ಮುದ್ದಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ರೆಕಾರ್ಡ್ ಮಾಡಿಕೊಂಡೆ. ಅಲ್ಲಿಂದ ಸ್ಟ್ರೇಟ್ ನಾವು ಕ್ಯಾಸಿಯೋ ಶಾಪ್ ಹೋದ್ವಿ. ಸೊ ಮುಂಚೆ ನನ್ನ ಹತ್ರ ಈ ವಾಚ್ ಇತ್ತು. ಸೊ ಅದೇ ವರ್ಷನಲ್ಲಿ ನಾನು ಅಪ್ಗ್ರೇಡ್ ಮಾಡಿಸೋಣ ಅಂದ್ಬಿಟ್ಟು, ಸೊ ಅದೇ ವಿಂಟೇಜ್ ಕಲೆಕ್ಷನಲ್ಲಿ ನಾನು ಮತ್ತೆ ರೋಸ್ ಗೋಲ್ಡ್ ವಾಚ್ ತೊಗೊಂಡೆ.
So ಇದೇ ನಂದು ಇವಾಗ ಹೊಸ ವಾಚ್. ಎಷ್ಟು ಚೆನ್ನಾಗಿದೆ ವಾಚ್. ಕ್ಯಾಸಿಯೋಗೆ ಹೋಗಿ I think ಇದು ಬಂದು ರೋಸ್ ಗೋಲ್ಡ್ ವಿಂಟೇಜ್ ಕಲೆಕ್ಷನಿಂದ ತೊಗೊಂಡಿರೋದು ನಾನು. ಮುಂಚೆ ಒಂದಿತ್ತು, ಅದು ಬಂದ್ಬಿಟ್ಟು ಸ್ವಲ್ಪ ಪುಟ್ಟ, ಅದು ಪುಟ್ಟ ಅಂದರೆ ಅದೊಂಥರ ಇದು, but this is even more good to be honest. ಇದು ತುಂಬ ಚೆನ್ನಾಗಿದೆ and you should actually appreciate the beauty <laughs> of the lightning. ಎಷ್ಟು ಚೆನ್ನಾಗಿದೆ ಈ ಲೈಟ್, ಗೋಲ್ಡನ್ ಅವರ್ ಅಂತಾರಲ್ಲ, ಅದಕ್ಕೆ ಅರ್ಧ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ if U C. And ಇಲ್ಲಿ ಹೊರಗಡೆ ಕೂಡ ಏನು ಟ್ರಾಫಿಕ್ ಅಷ್ಟಿಲ್ಲ. So it's all good and yeah, that's that. ನಾನು ನೋಡಿ ಬೆಳಗ್ಗೆ ಮಾಡ್ಕೊಂಡಿದ್ದು ಮೇಕಪ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇನ್ನು. ಸೊ ಬೇಸಿಕ್, ಇಷ್ಟು ಬೇಸಿಕ್ ಮೇಕಪ್ ಇದು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಆದಮೇಲೆ ನೆಕ್ಸ್ಟು ನಾವು ಕೀಕಿಗೆ ಇವಾಗ ಮೇಕ್ ಓವರ್, ಅವ್ರ ಬಿಯರ್ಡ್, ಇವಾಗ ಸಮ್ಮರ್ ಅಲ್ವಾ, ಸೊ ಎಷ್ಟೊಂದು ಮೇಕ್ ಓವರ್ಸ್ ಇದೆ, ಅದೆಲ್ಲ ಮಾಡ್ಸೋಣ. Let's go. Right, we reached. ಇವಾಗ ನಾವು ಮನೆಗೆ ರೀಚ್ ಆಗಿದ್ದೀವಿ. ನೆಕ್ಸ್ಟ್ ಏನೋ ಕಿಕಿ ಏನೋ ಮಾಡ್ತಿದ್ದಾರೆ. What is that?
We got something from Trends, some voucher. Three thousand shopping ಮಾಡಿದ್ರೆ ತೌಸಂಡ್ ರಿಡೀಮಬಲ್ ಅಂತೆ.
ಸೊ ಹೋಗಿ ಶಾಪಿಂಗ್ ಮಾಡ್ತೀವಿ. Let's see ಏನು ಶಾಪ್ ಮಾಡ್ತೀವಿ ಅಂತ. ಹಾಗೆ ಇವ್ರಿಗೆ ಒಂದು ಸ್ವಲ್ಪ ಸಮ್ಮರ್ ಮೇಕ್ ಓವರ್ ಮಾಡುವ.
ನಾವು ಸುಮ್ಮನೆ ಹಾಗೆ ನೋಡ್ಕೊಂಡು ವಾಪಸ್ ಹೋಗಿದ್ದಾಯಿತು, ಯಾಕೆಂದರೆ ನಮಗಿಲ್ಲಿ ಏನೂ ಇಷ್ಟ ಆಗಿಲ್ಲ ಪರ್ಚೇಸ್ ಮಾಡೋ ಥರ. So we didn't buy anything. ಹೊರಡೋ ಮುನ್ನ ಗೋಲ್ಗಪ್ಪ ತಿನ್ನಬೇಕು ಅನಿಸ್ತು. ಸೊ ಗೋಲ್ಗಪ್ಪ ತಿನ್ಕೊಂಡು ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಶಿರಡಿ ಸಾಯಿಬಾಬಾ ಟೆಂಪಲ್ ಹತ್ರ ಒಂದು ಡಾನ್ಸ್ ಇವೆಂಟ್ ನಡೀತಾ ಇತ್ತು, ಕ್ಲಾಸಿಕಲ್. ಸೊ ಅದನ್ನು ನೋಡಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದು ನೆಕ್ಸ್ಟ್ ನಾವು ಮನೆಗೆ ಹೋದ್ವಿ.
ನಮ್ಮ ಫ್ಯಾಮಿಲಿ ಫ್ರೆಂಡ್ ನಮ್ಮದೇ ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಅವ್ರದ್ದು ಬರ್ಡೇ ಇತ್ತು, ನನ್ನ ಸಿಸ್ಟರ್ದು. ಸೊ ಆ ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡು ನಾವು ಫುಲ್ ಎಂಜಾಯ್ ಮಾಡಿದ್ವಿ.
Light ಸರ್ವಗಾಲ, ಲೈಟ್ ಸರ್ವಗಾಲ.
Video card
Thank you.
Shweta, video card.
Thank you so much. Thank you. It's very beautiful.
Two card ಮಾಡೋದು.
Happy birthday to you. Happy birthday to you. Happy birthday to dear Neeta. Happy birthday to you.
Purple saree.
Happy birthday to you. Come on, Kevin.
Also, this happened.
ಹೇಗಮ್ಮ?
ಎಲ್ಲಿ
ಅಯ್ಯೋ, ಹೇಗ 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 ಹೇಗ.
ಎಲ್ಲಿ ನೀ ತಗೊಂಡು.
ಸಾರಿ. Wow, very nice. ಏ ಬಚ್ಚು, ಏಮ್ಮ ಏತ ಏತ ಏರೆ ಏರೆ ಬಚ್ಚು ಬಚ್ಚು ಏತ ಏನು ಏನು ಬಚ್ಚು ಏರೆ ಮಾಜಮ್ಮ ಏರೆ ಮಾಜಮ್ಮ ಮಾಜಮ್ಮ ಗೆ gate ಗೆ ಗೆ.
Eight.
Hi, very nice, very nice, very nice.
It's on Venki.
My God. ಈ ಕಡೆನೇ ಬರ್ಬೇಕಾ?
ನೀನು ಅವತ್ತು ಮಾಡ್ದಲ್ಲ, ನಮ್ಮಮ್ಮ ತುಂಬಾ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು. ವಾಸನೆ ಇಲ್ಲಿ ತುಂಬಾ ಇಷ್ಟ ಆಯ್ತು ನಮ್ಮಮ್ಮ.